ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ ಡಿ ಕೆ YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಿರಿಧಾನ್ಯಗಳಲ್ಲಿ ಅತ್ಯಂತ ಮುಖ್ಯವಾದ ಧಾನ್ಯ ಎಂದರೆ ಅದೇ ರಾಗಿ. ಈ ರಾಗಿ ಸೇವಿಸುವುದರಿಂದ ಯಾವ ರೀತಿಯ ಆರೋಗ್ಯದ ಪ್ರಯೋಜನವಾಗುತ್ತದೆ, ದೇಹದ ತೂಕವನ್ನ ಹೇಗೆ ಇಳಿಸಿಕೊಳ್ಳುವುದು, ಕೂದಲು, ಚರ್ಮ, ಮೂಳೆಗಳಿಗೆ ಹೇಗೆ ರಾಗಿ ಸಹಾಯಕ ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆ ತನಕ ನೋಡಿ. ರಾಗಿ ನೋಡುವುದರಲ್ಲಿ ಸಾಸಿವೆ ಕಾಳನ್ನ ಹೋಲುತ್ತದೆ, ಆದರೆ ಇದು ನಂಬಲಾಗದಷ್ಟು ಪೋಷಕಾಂಶ ದಟ್ಟವಾಗಿ ಇರುತ್ತದೆ. ಇದರಲ್ಲಿ ಅಮೈನೋ ಆಮ್ಲವನ್ನ ಹೊಂದಿರುವುದರಿಂದ ಫಿಂಗರ್ ರಾಗಿ ವಿಶೇಷವಾಗಿ ಮೌಲ್ಯಯುತವಾಗಿದೆ. ಪ್ರೋಟೀನ್, ಕ್ಯಾಲ್ಸಿಯಂ, ಫೈಬರ್ ಮತ್ತು ಕಬ್ಬಿಣದಲ್ಲಿ ಹೇರಳವಾಗಿರುವ ಧಾನ್ಯವಾದ ರಾಗಿಯನ್ನು ಪ್ರಪಂಚದಾದ್ಯಂತ ವಿವಿಧ ಆಹಾರ ಉತ್ಪನ್ನಗಳಲ್ಲಿ ದೀರ್ಘಕಾಲ ಬಳಸಲಾಗುತ್ತದೆ. ಇತ್ತೀಚೆಗೆ ಮತ್ತೆ ಜನಪ್ರಿಯವಾಗಿರುವಂತಹ ಒಂದು ಸೂಪರ್ ಧಾನ್ಯವೆಂದರೆ ಅದೇ ರಾಗಿ. ಇದು ಒಂದು ಚೇತರಿಸಿಕೊಳ್ಳುವ ಬೆಳೆಯಾಗಿದೆ. ಇದು ಎತ್ತರದ ಪ್ರದೇಶಗಳಲ್ಲಿ ಇದನ್ನು ಬೆಳೆಯುತ್ತಾರೆ ಮತ್ತು ತೀವ್ರವಾದ ಹವಾಮಾನವನ್ನ ಸಹಿಸಿಕೊಳ್ಳುತ್ತದೆ. ಇದು ಭಾರತದ ಹವಾಮಾನ ಪರಿಸ್ಥಿತಿಗಳಿಗೆ ಸೂಕ್ತವಾಗಿದೆ. ಇಂತಹ ರಾಗಿ ನಮ್ಮ ಆರೋಗ್ಯಕ್ಕೆ ಹೇಗೆ ಪ್ರಯೋಜನ ನೀಡುತ್ತದೆ ಎಂಬುದನ್ನು ತಿಳಿದುಕೊಳ್ಳುವ ಮೊದಲು ಈ ಟಿಪ್ಸ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಲನ್ನು ಬಿಟ್ಟರೆ ರಾಗಿಯಲ್ಲಿ ಅತಿ ಹೆಚ್ಚು ಕ್ಯಾಲ್ಸಿಯಂ ಅಂಶ ಇರುವುದು ಸಾಬೀತಾಗಿದೆ. ಇದನ್ನು ಸೇವಿಸುವವರ ಎಲುಬುಗಳು, ದಂತ ಆರೋಗ್ಯವಾಗಿದ್ದು ಟೊಳ್ಳು ಎಲುಬು ಕಾಣಿಸುವುದಿಲ್ಲ. ಮಕ್ಕಳಿಗಂತೂ ರಾಗಿ ಅಂಬಲಿಯನ್ನು ಪ್ರತಿದಿನ ಕುಡಿಯುವ ಅಭ್ಯಾಸ ಮಾಡಿಕೊಳ್ಳಬೇಕು. ಇದರಿಂದ ಮಕ್ಕಳ ಮೂಳೆಗಳ ಆರೋಗ್ಯ ಚೆನ್ನಾಗಿ ಬೆಳವಣಿಗೆ ಆಗುತ್ತದೆ. ರಾಗಿಯ ಮೇಲು ಹೊದಿಕೆಯೆಲ್ಲ ಬೇರೆಲ್ಲ ಧಾನ್ಯಗಳಿಗಿಂತ ಹೆಚ್ಚು ಪೋಷಕಾಂಶಗಳಿರುತ್ತವೆ. ಇದರ ಜಿ ಐ ಕಡಿಮೆ ಇದ್ದು ನಿಧಾನವಾಗಿ ಜೀರ್ಣವಾಗಿರುವ ಕಾರಣ ಬೇಗ ಹೊಟ್ಟೆ ತುಂಬಿದಂತಾಗಿ ತಿನ್ನುವ ಆಹಾರದ ಪ್ರಮಾಣ ಇದು ತಗ್ಗಿಸುತ್ತದೆ.
ಇದು ರಕ್ತದಲ್ಲಿ ಸಕ್ಕರೆಯ ಅಂಶವನ್ನು ಸಮರ್ಪಕ ಮಟ್ಟದಲ್ಲಿ ಇಟ್ಟು ಡಯಾಬಿಟಿಸ್ ತೊಂದರೆಯನ್ನು ದೂರ ನಿಲ್ಲಿಸುತ್ತದೆ. ರಾಗಿಯನ್ನು ಬೆಳಗಿನ ಉಪಹಾರದಲ್ಲಿ ಮತ್ತು ಮಧ್ಯಾಹ್ನದ ಊಟದ ಸಮಯದಲ್ಲಿ ಇದನ್ನು ಸೇವಿಸಿಕೊಳ್ಳುವುದರಿಂದ ತುಂಬಾನೇ ಆರೋಗ್ಯಕ್ಕೆ ಪ್ರಯೋಜನ ನೀಡುತ್ತದೆ. ರಾಗಿಯನ್ನು ಹೆಚ್ಚಾಗಿ ಬಳಸುವವರ ತ್ವಚೆ ಆರೋಗ್ಯಕರವಾಗಿದ್ದು ಇವರಲ್ಲಿ ಬೇಗ ಸುಕ್ಕುಗಳು ಆಗುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ರಾಗಿಯಲ್ಲಿ ಅಡಕವಾಗಿರುವ ಲೈಸಿನ್, ಅಮೈನೋ ಆಮ್ಲಗಳು ಮತ್ತು ಇದರಲ್ಲಿ ಈ ಜೀವಸತ್ವವು ಸಾಕಷ್ಟು ಇರುತ್ತದೆ. ಇದು ನಮ್ಮ ಚರ್ಮವನ್ನ ಕಾಪಾಡುತ್ತದೆ. ಸ್ವಾಭಾವಿಕವಾದ ಕಬ್ಬಿಣದ ಅಂಶವು ರಾಗಿಯಲ್ಲಿ ಸಿಗುವ ಕಾರಣ ರಾಗಿಯನ್ನು ಆಹಾರದಲ್ಲಿ ಸೇರಿಸಿಕೊಂಡವರಿಗೆ ರಕ್ತಹೀನತೆ ಕಾಡುವುದಿಲ್ಲ. ರಾಗಿಯನ್ನು ಮೊಳಕೆ ಬರಿಸಿ ಒಣಗಿಸಿ ಹಿಟ್ಟು ಮಾಡಿದಾಗ ಇದರ ಕಬ್ಬಿಣ ಅಂಶ ಬೇಗ ನಮ್ಮ ದೇಹವನ್ನ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ರಾಗಿಯ ಆಹಾರದಲ್ಲಿ ನಿಂಬೆ ರಸವನ್ನ ಚಿಮುಕಿಸುವುದರ ಮೂಲಕ ಇದರ ಸೇವನೆ ತುಂಬಾ ಆರೋಗ್ಯಕರವಾಗಿ ಇರುತ್ತದೆ. ರಾಗಿಯಲ್ಲಿ ಅಮೈನೋ ಆಮ್ಲ, ಆಂಟಿ ಆಕ್ಸಿಡೆಂಟ್ಗಳಿರುವ ಕಾರಣದಿಂದಲೂ ರಾಗಿಯನ್ನು ಮುಖ್ಯವಾಗಿ ತಿನ್ನುವವರಲ್ಲಿ ಆತಂಕ, ಖಿನ್ನತೆ, ನಿದ್ರಾಹೀನತೆಗಳು ಇರುವುದಿಲ್ಲ. ಮಾನಸಿಕದಂತಹ ಒತ್ತಡವು ಕಡಿಮೆಯಾಗುತ್ತದೆ. ಹೇರಾಳವಾದ ನಾರಿನಾಂಶ ಹೊಂದಿರುವ ಕಾರಣ ರಾಗಿಯು ತೂಕವನ್ನು ನಿಯಂತ್ರಿಸಿಕೊಳ್ಳಲು ತುಂಬ ಸಹಾಯಕ. ಹೊಟ್ಟೆ ಬೇಗ ತುಂಬಿದಂತಾಗಿ ಇನ್ನೂ ತಿನ್ನಬೇಕು ಅನ್ನುವ ಆಸೆ ಇರುವುದಿಲ್ಲ. ರಾಗಿಯು ಅತ್ಯುತ್ತಮವಾದ ಪೌಷ್ಟಿಕಾಂಶವನ್ನು ಹೊಂದಿದೆ. ಇದು ಹೆಚ್ಚಿನ ಪ್ರಮಾಣದ ಪ್ರಮುಖ ಸೂಕ್ಷ್ಮ ಪೋಷಕಾಂಶಗಳಾದ ಜೀವಸತ್ವಗಳು ಮತ್ತು ಖನಿಜಗಳನ್ನು ಒಳಗೊಂಡಿರುತ್ತದೆ. ಜೊತೆಗೆ ಕಾರ್ಬೋಹೈಡ್ರೇಟ್ಗಳು, ಫೈಬರ್, ಕೊಬ್ಬುಗಳು ಮತ್ತು ಪ್ರೋಟೀನ್ಗಳು ಸೇರಿದಂತೆ ಎಲ್ಲ ಅಗತ್ಯ ಮ್ಯಾಕ್ರೋನ್ಯೂಟ್ರಿಯೆಂಟ್ಗಳನ್ನು ಒಳಗೊಂಡಿದೆ. ಇದು ಹೃದಯದ ಆರೋಗ್ಯವನ್ನು ಬೆಂಬಲಿಸಲು ಕಡಿಮೆ ಪ್ರಮಾಣದ ಉಪ್ಪು ಮತ್ತು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ. ರಾಗಿಯ ಪ್ರಮಾಣದ ವಿಟಮಿನ್ ಸಿ ಮತ್ತು ಇ ಅನ್ನು ಹೊಂದಿದೆ. ಇದು ಆರೋಗ್ಯಕರ ಚರ್ಮ, ಕೂದಲು ಮತ್ತು ರೋಗ ನಿರೋಧಕ ವ್ಯವಸ್ಥೆಯನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಇಷ್ಟೊಂದು ಉಪಯೋಗವಿರುವ ಈ ರಾಗಿಯನ್ನು ಪ್ರತಿದಿನ ಸೇವಿಸಿ ಯಾವುದೇ ಒಂದು ಆಹಾರ ರೂಪದಲ್ಲಿ ಇದನ್ನು ಸೇವಿಸಬಹುದು. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.